ಬಾ, ಎಷ್ಟೊತ್ತಾಯ್ತು ಗುರು. ಶಿವಗಂಗೆ ಬೆಟ್ಟ ಮೇಲೆ ಟಾಪ್ ಪಾಯಿಂಟ್ ವ್ಯೂ ಪಾಯಿಂಟ್ ಹೋಗಿ ಅಲ್ಲಿಂದ ಬಂದೆ. ಎಷ್ಟು 12 ಗಂಟೆಗೆ ಹೋಗಿದ್ದೆ, ಇವಾಗ ಬಂತು. ಅಂದ್ರೆ ನಮ್ ರೂಮು 65 ಕಿಲೋಮೀಟರ್ ಆಗುತ್ತೆ. ಸ್ಟಾರ್ಟ್. ಸಖತ್ತಾಗಿತ್ತಪ್ಪ. ಫುಲ್ ಮೇಲ್ಗಡೆ ಹತ್ಬೇಕಂದ್ರೆ ಯಾವಾಗ ಹಿಂದೆ ಒಂದ್ಸಲ ಒಂದು 4-5 ವರ್ಷದ ಹಿಂದೆ ಬಂದಿದ್ವಿ, ಫುಲ್ ಟಾಪ್ ಪಾಯಿಂಟ್ ಹೋಗಿದ್ವಿ. ಅವಾಗ ಅಷ್ಟೊಂದ್ ಕಷ್ಟ ಆಗಿರ್ಲಿಲ್ಲ, ಇವಾಗ ಸಿಕ್ಕಾಪಟ್ಟೆ ಕಷ್ಟ ಆಯ್ತು. ನಿಮ್ಮ ವಾಟರ್ ಬಾಟ್ಲ್ ಅದು ಒಂದಿಷ್ಟು ತಿನ್ನಕ್ಕೆ ಸ್ವೀಟ್ ಇಟ್ಕೊಂಡು ಹೋಗಿದ್ಕೆ ಕರೆಕ್ಟ್ ಆಯ್ತು. ಫುಲ್ ಟಾಪ್ ಹತ್ತಿ ಇಳ್ದೆ ಚೆನ್ನಾಗಿದೆ, ಸಖತ್ತಾಗಿದೆ. ಆರಾಮ್ ಬೆಂಗಳೂರಿಂದ ಒನ್ ಡೇ ಬೆಳಗ್ಗೆ ಬಂದ್ಬಿಟ್ಟು ಟ್ರೆಕ್ಕಿಂಗ್ ಮಾಡ್ಕೊಂಡು ಆರಾಮಾಗಿ ಈವ್ನಿಂಗ್ ಟೈಮಲ್ಲಿ ವಾಪಸ್ ಮನೆಗೆ ಹೋಗ್ಬಿಡ್ಬೋದು. ದೂರ ಆಗಲ್ಲ, ಏನಿಲ್ಲ. ಇವಾಗ ಅದ್ರಾಗ ವೀಕೆಂಡ್ ಎಲ್ಲ ಸಿಕ್ಕಾಪಟ್ಟೆ ಜನ ಇದಾರೆ, ಎಲ್ಲ ನಾರ್ತ್ ಹಿಂದಿಯವರು. ಇದು ಚೆನ್ನಾಗಿದೆ, ಇದು ಗೋಪುರ ಒಳಗಡೆಯಿಂದ ಹೋಗ್ಬೇಕು. ಸಿಂಗಲ್ ಒಬ್ನೇ, ಎಲ್ಲಾರು ಗ್ರೂಪ್ ಗ್ರೂಪ್. ನಾನ್ ಬಂದಿರೋದು ಒಬ್ನೇ. ಒಬ್ರೇ ಬಂದ್ರೆ ಕರೆಕ್ಟ್ ಚೆನ್ನಾಗಿರೋದು. ಯಾರು ನಮ್ಗ್ ಕರೆಕ್ಟ್ ಆಗಿ ನಮಗ್ ಸೆಟ್ ಆಗೋ ತರ ಇದ್ರೆ ಪಾಡ, ಇಲ್ಲ ಅಂದ್ರೆ ಅವ್ರು ಒಂಥರ ನಾವ್ ಒಂಥರ ಸೆಟ್ ಆಗಲ್ಲ. ಅದ್ರ ಬದಲು ಒಬ್ರೇ ಬಂದ್ಬಿಟ್ಟು ನಮ್ಗೆ ಹೆಂಗ್ ಬೇಕು ಹಂಗ ಆರಾಮಾಗಿ ಸುಧಾರ್ಕೊಂಡು ಹೋಗ್ಬಿಡ್ಬೋದು. ಅಂತಂತೂ ಶಿವಗಂಗೆ ಬೆಟ್ಟ ಟ್ರೆಕ್ಕಿಂಗ್ ಮಾಡ್ಬಿಟ್ಟು ವಾಪಸ್ ಮನೆ ಕಡೆ ಹೋಗ್ತಾ ಇದೀವಿ. ಪೆಟ್ರೋಲ್ ಖಾಲಿ ಆಗಿದೆ, 61 ಕಿಲೋಮೀಟರ್ ತೋರಿಸ್ತಾ ಇದೆ. ಇವಾಗ ನೆಕ್ಸ್ಟ್ ಯಾವ ಪೆಟ್ರೋಲ್ ಬಂಕ್ ಬರುತ್ತೆ ಅಲ್ಲಿ ಪೆಟ್ರೋಲ್ ಹಾಕ್ಸ್ಬೇಕು. ಈ ಕಡೆ ಇರೋ ಹಳ್ಳಿಗಳೇ ತುಂಬಾ ಚೆನ್ನಾಗಿದಾವ. ಆರಾಮಾಗಿ ತೋಟದಲ್ಲಿ ಮನೆ, ಒಂದೆರಡು ಹಸು ಅಷ್ಟೇ, ನೆಮ್ಮದಿಯಾಗಿರ್ಬೋದು. ಈ ಸೈಡ್ ಅಲ್ಲಿ ಇರೋ ಯಾವ್ದಾರು ಒಂದ್ ಹುಡುಗಿನ ನೋಡ್ಕೊಂಡು ಮದ್ವೆ ಆಗಿ ಆರಾಮಾಗಿ ಸೆಟ್ಲ್ ಆಗ್ಬಿಡ್ಬೇಕು ಸಿಂಗಲ್. ಬಾ, ರೋಡ್ ಮಾತ್ರ ಸಖತ್ತಾಗಿದೆ. ಬಂದ್ ರೋಡ್ ಅಲ್ಲ ಇದು, ಬೇರೆ ರೋಡ್.
ಈ ತರ ರೋಡಲ್ಲಿ ಗಾಡಿ ಓಡಿಸಿದ್ರೆ ಬೇಜಾರಾಗಲ್ಲ, ಹೊಟ್ಟೆನೂ ಅನ್ಸೋಗಲ್ಲ, ಆರಾಮಾಗಿ ಹೋಗ್ತಾನೆ ಇರ್ಬೋದು ಅನ್ಸುತ್ತೆ ಎಷ್ಟು ಬೇಕಾದ್ರೆ. ಎಲ್ಲೋ ಮೊಬೈಲ್ ಮಿಸ್ ಆಗಿದೆ ಅನ್ಕೊಂಡೆ, ಮೊಬೈಲ್ ಮುಂದೆ ಇಟ್ಟಿದ್ದೀನಿ, ಜೇಬ್ ನೋಡ್ಕೋತೀನಿ, ಜೇಬಲ್ಲಿ ಮೊಬೈಲ್ ಇಲ್ಲ. ಬೇರೆ. ನಾನು ಮರಗಳೇ. ಒಂದು ರೋಡ್ ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಯೂಟರ್ನ್ ತಗೊಂಡ್ ಬರ್ಬೇಕು ಮುಂದೆ ಹೋಗಿ. ಬೆಳಗ್ಗೆ ಹೆವಿ ಟ್ರಾಫಿಕ್ ಇತ್ತು ಈ ಕಡೆ ಹೋಗೋ ರೋಡು, ಇವಾಗ ಸ್ವಲ್ಪ ಕಮ್ಮಿ ಆಗಿದೆ. ಅಮ್ಮ ಏನು ಹೋಟೆಲ್ ಅದು ಪೆಟ್ರೋಲ್ ಪೆಟ್ರೋಲ್.